ಒಂದು ವರ್ಷದ ನಂತರ ತನಗೆ ಡಿವೋರ್ಸ್ ಬೇಕು ಎಂದು ಕೇಳಿದ ಸಾಮ್ರಾಟ್ ಮಾತಿಗೆ ಡಿವೋರ್ಸ್ ಕೊಡೋದಕ್ಕೆ ಇಷ್ಟ ಇಲ್ಲದಿದ್ದರೂ ಸಹ ಮುಂದೆ ಎಲ್ಲ ಸರಿ ಹೋಗಬಹುದು ಎಂಬ ಭರವಸೆ ಮೇಲೆ ಸರಿ ಎಂದು ಒಪ್ಪಿಕೊಂಡಿದ್ದಳು ಸಿರಿ. ಆದರೆ ಅವಳ ಮಾತನ್ನು ನಂಬದ ಸಾಮ್ರಾಟ್ ಒಂದಷ್ಟು ಪೇಪರ್ಗಳನ್ನು ಅವಳ ಮುಂದೆ ಹಿಡಿಯುತ್ತಾನೆ. ಆಗ ಸಿರಿ, ಇವೆಲ್ಲ ಯಾವ ಪೇಪರ್ಸ್ ಕೇಳಿದಳು ಗೊಂದಲದಲ್ಲಿ. ಯಾಕೆ, ನೀನೇನಾದರೂ ಅನ್ಎಜುಕೇಟೆಡಾ, ಓದಕ್ಕೆ ಬರಲ್ವಾ ಎಂದು ತನ್ನ ಗಡಸು ಧ್ವನಿಯಲ್ಲಿ ಕೇಳಿದಾಗ ಎದರಿದ ಸಿರಿ ಅವನಿಂದ ಪೇಪರ್ ತೆಗೆದುಕೊಳ್ಳುತ್ತಾಳೆ. ಹಾಗೆ ತೆಗೆದುಕೊಳ್ಳುವ ಭರದಲ್ಲಿ ಮಿಸ್ ಆಗಿ ಅವಳ ಕೈ ಬೆರಳು ಸಾಮ್ರಾಟ್ ಕೈಯನ್ನು ಟಚ್ ಮಾಡಿದಾಗ ಮೈ ಮೇಲೆ ಕಂಬಳಿ ಹುಳ ಹರಿದಾಡಿತು ಎನ್ನುವ ಹಾಗೆ, you idiot, ಕಣ್ಣು ಕಾಣಿಸಲ್ವಾ ನಿನಗೆ? ನಾನು ಮೊದಲೇ ಹೇಳಿದ್ದೆ ಅಲ್ವಾ ನನ್ನಿಂದ ದೂರ ನಿಂತು ಮಾತಾಡು ಅಂತ ಎಂದು ಕಣ್ಣನ್ನು ಕೆಂಪಗೆ ಮಾಡಿಕೊಂಡು ಬೈದು ತನ್ನ ರೂಮ್ನಲ್ಲಿ ಇದ್ದ ಸ್ಯಾನಿಟೈಸರ್ ತೆಗೆದುಕೊಂಡು ಅವಳು ಟಚ್ ಮಾಡಿದ ಜಾಗಕ್ಕೆ ಸ್ಪ್ರೇ ಮಾಡಿಕೊಂಡು ನೀಟಾಗಿ ವಾಶ್ ಮಾಡಿಕೊಳ್ಳುತ್ತಾನೆ. ಅವನ ರೀತಿಯನ್ನು ನೋಡಿದ ಸಿರಿ, ಅರೆ ನಾನೇನ್ ಮಾಡಿದೆ ಈಗ, ಮಿಸ್ ಆಗಿ ಒಂದು ಬೆರಳು ಟಚ್ ಆಯಿತು ಅಷ್ಟೇ, ಅಷ್ಟಕ್ಕೆ ಕೊರೋನಾ ಪೇಷಂಟ್ನ ಮುಟ್ಟಿದ ರೀತಿ ಆಡುತ್ತಿದ್ದಾರಲ್ಲ ಎಂದು ಮನಸ್ಸಲ್ಲೇ ಅಂದುಕೊಂಡಳು. ನಂತರ ಅವನು ಕೊಟ್ಟ ಪೇಪರ್ಸ್ ಕಡೆ ಕಣ್ಣು ಹಾಯಿಸಿದಳು. ಸರಿಯಾಗಿ ಅಂದಿನ ದಿನದ ಒಂದು ವರ್ಷದ ಡೇಟ್ಗೆ ಡೈವರ್ಸ್ ಪೇಪರ್ಸ್ ಅನ್ನು ಹಿಂದೆ ರೆಡಿ ಮಾಡಿಸಿಕೊಂಡು ಬಂದಿದ್ದ ಸಾಮ್ರಾಟ್. ಅದನ್ನು ನೋಡಿದ ಸಿರಿಯ ಮುಖ ಇಳಿಬಿದ್ದಿತು. ವರ್ಷಕ್ಕೂ ಮೊದಲೇ ಡಿವೋರ್ಸ್ ಪೇಪರ್ ಅನ್ನು ರೆಡಿ ಮಾಡಿಸಿಕೊಂಡು ಬಂದಿರುವುದು ಎಂದು ಅಂದುಕೊಂಡಿರಲಿಲ್ಲ ಅವಳು. ನಂತರ ತನ್ನ ಕೈನಲ್ಲಿ ಇದ್ದ ಮತ್ತೊಂದಷ್ಟು ಪೇಪರ್ಸ್ ಕಡೆ ನೋಡಿದಳು. ಅದು ಒಂದು ವರ್ಷ ಈ ಮನೆ ಇರುವವರೆಗೂ ಯಾವೆಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡಬೇಕು, ಹಾಗೆ ಡೈವರ್ಸ್ ಸಿಕ್ಕ ನಂತರ ತನಗೂ ಹಾಗೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ ಎಂದು ಬರೆಯುವುದರ ಜೊತೆಗೆ ಪರಿಹಾರವಾಗಿ 10 ಕೋಟಿ ದುಡ್ಡನ್ನು ಕೊಡಲಾಗುವುದು ಎಂದು ಬರೆದಿದ್ದ ಕಾಂಟ್ರಾಕ್ಟ್ ಪೇಪರ್ಸ್ ಅದಾಗಿತ್ತು. ಅದನ್ನು ನೋಡಿ ಅವಳ ಮನಸ್ಸಿಗೆ ತುಂಬಾನೇ ಬೇಸರವಾಯಿತು. ದಿನ ಕಳೆದಂತೆ ಎಲ್ಲ ಸರಿ ಹೋಗುತ್ತೆ ಅನ್ನುವ ನಿರೀಕ್ಷೆ ಇಟ್ಟುಕೊಂಡಿದ್ದವಳಿಗೆ ಇದನ್ನು ನೋಡಿ ತಾನೆಂದೂ ಗಂಡ ಹೆಂಡತಿಯಾಗಲು ಸಾಧ್ಯವೇ ಇಲ್ಲ ಎನ್ನುವುದು ಈ ಪೇಪರ್ಸ್ಗಳನ್ನು ನೋಡಿದ ಮೇಲೆ ಖಾತ್ರಿಯಾಗಿತ್ತು. ಆಗ ಅಲ್ಲಿಗೆ ಬಂದ ಸಾಮ್ರಾಟ್, ಓದಿದ್ದೆಲ್ಲ ಆಗಿದ್ದರೆ ಇವತ್ತೇ ಸೈನ್ ಹಾಕು ಎಂದವನನ್ನೇ ತುಂಬಿದ ಕಣ್ಣುಗಳಿಂದ ನೋಡುತ್ತಾಳೆ ಸಿರಿ. ಅವಳ ಕಣ್ಣೀರು ನೋಡಿ, ಈಗಷ್ಟೇ ನನ್ನ ಮಾತಿಗೆ ಒಪ್ಪಿಗೆ ಇದೆ ಅಂತ ಹೇಳಿದೆಯಲ್ಲ, ಮತ್ತೆ ಯಾಕೆ ಅಳೋ ಹಾಗೆ ಈ ಡ್ರಾಮಾ ಎಂದು ಸಿಡಿದನು. ಎಲ್ಲ ಹುಡುಗಿಯರ ಹಾಗೆ ನಾನು ಸಹ ಗಂಡ, ಮಕ್ಕಳು, ಸಂಸಾರ ಎಂದು ಚೆನ್ನಾಗಿರಬೇಕು ಎಂದು ಆಸೆ ಪಟ್ಟಿದ್ದಳು. ಆದರೆ ಬಯಸಿದ್ದೆಲ್ಲ ಸಿಗೋ ಹಾಗಿದ್ದರೆ ದೇವರಿಗೇನು ಕೆಲಸ ಎನ್ನುವ ಹಾಗೆ ಅವಳ ಆಸೆಗಳಿಗೆ ತಣ್ಣೀರೆರಚಿದ ಆ ದೇವರು. ಕಣ್ಣೊರೆಸಿಕೊಂಡು ನಡುಗುವ ಕೈಗಳಿಂದ ಡೈವರ್ಸ್ ಪೇಪರ್ಸ್ ಸೈನ್ ಹಾಕಿದಳು. ನಂತರ ಕಾಂಟ್ರಾಕ್ಟ್ ಪೇಪರ್ಸ್ ನೋಡುತ್ತಾ, ನನಗೆ ಈ ನಿಮ್ಮ 10 ಕೋಟಿ ದುಡ್ಡು ಬೇಡ, ಆದರೆ ನಿಮ್ಮ ಎಲ್ಲ ಕಂಡೀಷನ್ಗಳಿಗೂ ನನಗೆ ಒಪ್ಪಿಗೆ ಇದೆ ಎಂದಳು. ಅವಳೆಂದೂ ಅವನ ದುಡ್ಡಿಗಾಗಲಿ ಅಥವಾ ಅವನ ಆಸ್ತಿಗಾಗಲಿ ಆಸೆ ಪಟ್ಟವಳೇ ಅಲ್ಲ. ನೋಡು, ನನಗೆ ಬಿಟ್ಟಿಯಾಗಿ ಯಾವ ಕೆಲಸವನ್ನು ಮಾಡಿಸಿಕೊಂಡು ಅಭ್ಯಾಸ ಇಲ್ಲ. ನೀನು ಡಿವೋರ್ಸ್ ಕೊಡುತ್ತಿರುವುದಕ್ಕೆ ನಾನು ನಿನಗೆ ಕೊಡುತ್ತಿರುವ ದುಡ್ಡು ಇದು. ಇವತ್ತಿಗೆ ಸರಿಯಾಗಿ ಒಂದು ವರ್ಷಕ್ಕೆ ನಾವು ದೂರಾದ ಮೇಲೆ ನಿನ್ನ ಅಕೌಂಟ್ಗೆ 10 ಕೋಟಿ ಬಂದು ಬೀಳುತ್ತೆ. ನಿನಗೆ ಬೇಕು ಎಂದರೆ ಇಟ್ಟುಕೋ ಅಥವಾ ಬೇಡ ಎಂದರೆ ಯಾರಿಗಾದರೂ ದಾನ ಮಾಡಿಕೋ ಎಂದು ರೂಡ್ ಆಗಿ ಹೇಳುತ್ತಾನೆ. ನಂತರ ಒಂದೊಂದು ಕಂಡೀಷನ್ಗಳನ್ನು ಸರಿಯಾಗಿ ಓದಿ ಸೈನ್ ಹಾಕು. ಇದರಲ್ಲಿ ಇರೋ ಒಂದೇ ಒಂದು ಕಂಡೀಷನ್ ಮೀರಿದರೂ ನಾನು ಮನುಷ್ಯ ಆಗಿರಲ್ಲ ಎಂದು ಎಚ್ಚರಿಕೆ ಕೊಟ್ಟನು. ಮದುವೆ ಆಗಿದ್ದ ದಿನ ಮದುವೆ ಮುರಿದು ಬಿದ್ದ ನೋವು ಒಂದು ಕಡೆಯಾದರೆ ಅವನ ಒರಟಾದ ಮಾತುಗಳಿಂದ ಮತ್ತಷ್ಟು ಬೇಸರವಾಗುತ್ತಿತ್ತು ಅವಳಿಗೆ. ನಂತರ ಕಾಂಟ್ರಾಕ್ಟ್ ಪೇಪರ್ ಮೇಲೆ ಇದ್ದ ಕಂಡೀಷನ್ ಮೇಲೆ ಕಣ್ಣಾಡಿಸುತ್ತಾಳೆ ಸಿರಿ. ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಯಾವ ವಸ್ತುಗಳನ್ನು ಮುಟ್ಟುವ ಹಾಗಿಲ್ಲ. ನನ್ನ ಪರ್ಸನಲ್ ಲೈಫ್ ಬಗ್ಗೆ ಆಗಲಿ ಪ್ರೊಫೆಷನಲ್ ಲೈಫ್ ಬಗ್ಗೆ ಆಗಲಿ ಇಂಟರ್ಫಿಯರ್ ಆಗೋ ಹಾಗಿಲ್ಲ. ಹಾಗೆ ನಾನು ಸಹ ನಿನ್ನ ಲೈಫ್ನಲ್ಲಿ ಇಂಟರ್ಫಿಯರ್ ಆಗಲ್ಲ. ಇಬ್ಬರು ಗಂಡ ಗಂಡ ಹೆಂಡತಿ ಎಂಬ ವಿಷಯ ಯಾವುದೇ ಕಾರಣಕ್ಕೂ ಹೊರಗಿನ ಜನಕ್ಕೆ ಲೀಕ್ ಮಾಡುವಂತಿಲ್ಲ. ಈ ಮನೆಯಲ್ಲಿ ಇದ್ದಷ್ಟು ಸಮಯ, ಅದರಲ್ಲೂ ನನ್ನ ರೂಮಿನಲ್ಲಿ ಇದ್ದಷ್ಟು ಸಮಯ ಕ್ಲೀನ್, ಹೈಜಿನಿಕ್ ಆಗಿ ಡಿಸಿಪ್ಲಿನ್ ಆಗಿರಬೇಕು. ನಮ್ಮ ನಡುವೆ ಆಗಿರುವ ಈ ಒಪ್ಪಂದ ನನ್ನ ಹಾಗೂ ನಿನ್ನ ಹೊರತುಪಡಿಸಿ ಮೂರನೇ ವ್ಯಕ್ತಿಗೆ ಹೇಳುವಂತಿಲ್ಲ. ಅದರಲ್ಲೂ ಮುಖ್ಯವಾಗಿ ನನ್ನ ಮಾಮ್ಗೆ, ವಸುಂಧರಾ ಅವರಿಗೆ. ಒಂದು ವರ್ಷ ನನ್ನ ಹೆಂಡತಿಯಾಗಿ ಇರಬೇಕು. ಹಾಗೆ ಅದರ ನಂತರ ಒಂದೇ ಒಂದು ದಿನ ಸಹ ಹೆಚ್ಚಿಗೆ ಇರುವ ಹಾಗಿಲ್ಲ. ಡಿವೋರ್ಸ್ನ ನಂತರ ನನಗೆ ಮತ್ತು ನಿನಗೆ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ. ಇದು ನಿನ್ನ ಸ್ವ ಇಚ್ಛೆಯಿಂದ ನನಗೆ ಡಿವೋರ್ಸ್ ಕೊಡಲು ಒಪ್ಪಿದ್ದರಿಂದ ಪರಿಹಾರ ಹಣವೆಂದು 10 ಕೋಟಿ ದುಡ್ಡನ್ನು ಕೊಡಲಾಗುವುದು. ಹೀಗೆ ಅವನ ಕಂಡೀಷನ್ಗಳ ಪಟ್ಟಿ ಸಾಗಿತ್ತು. ಎಲ್ಲವನ್ನೂ ಓದಿದ ಸಿರಿಗೆ ತಲೆನೋವು ಬಂದಿತ್ತು. ಹಾಗೆ ಈ ತರ ಸಣ್ಣ ಪುಟ್ಟ ವಿಷಯಗಳನ್ನು ಸಹ ಕಾಂಟ್ರಾಕ್ಟ್ ಪೇಪರ್ ಮೇಲೆ ಬರೆಸುತ್ತಾರಾ ಎಂದುಕೊಂಡು ಸೈನ್ ಮಾಡಲು ಹೊರಟವಳನ್ನು ತಡೆದಿದ್ದ ಸಾಮ್ರಾಟ್, ಒಂದು ನಿಮಿಷ ಇರು, ಇದೆಲ್ಲಕ್ಕಿಂತ ಮುಖ್ಯವಾಗಿರುವ ಕಂಡೀಷನ್ ಒಂದೇ ಒಂದು ಇದೆ. ಅದನ್ನು ಇಲ್ಲಿ ಮೆನ್ಷನ್ ಮಾಡೋಕೆ ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಹಾಗೆ ಹೇಳುತ್ತಿದ್ದೀನಿ ಕೇಳು. ಅದೇನೆಂದರೆ ಯಾವುದೇ ಕಾರಣಕ್ಕೂ ನೀನು ನನ್ನನ್ನು ಮುಟ್ಟಬಾರದು ಎಂದನು ಎತ್ತಲೂ ನೋಡುತ್ತಾ. ಇಷ್ಟು ಹೊತ್ತು ಬೇಸರದಲ್ಲಿ ಇದ್ದ ಸಿರಿಗೆ ಅವನ ಮಾತು ಕೇಳಿ ಸಿಟ್ಟು ಬಂದಿತ್ತು. ನನ್ನ ನೀವು ಏನಂದ್ಕೊಂಡಿದ್ದೀರಾ ಸಾಮ್ರಾಟ್? ಬೇಕು ಬೇಕು ಅಂತ ಹುಡುಗರ ಮೈ ಮೇಲೆ ಬಿದ್ದು ಹೋಗೋ ಅಂತ ಹುಡುಗಿ ಅಂದ್ಕೊಂಡಿದ್ದೀರಾ ಎಂದು ಅವನತ್ತ ಚೂಪು ನೋಟ ಬೀರುತ್ತಾ ಹೇಳಿದಳು. ಅವಳ ಕ್ಯಾರೆಕ್ಟರ್ ಬಗ್ಗೆ ತಪ್ಪಾಗಿ ಮಾತನಾಡುತ್ತಿದ್ದಾನೆ ಎಂದು ಭಾವಿಸಿ ಅವನ ಮೇಲೆ ಕೋಪ ಮಾಡಿಕೊಂಡಿದ್ದಳು ಸಿರಿ. ಅವಳ ಕೋಪಕ್ಕೆ ಹೆದರುವಂತ ಮನುಷ್ಯ ಸಾಮ್ರಾಟ್ ಆಗಿರಲಿಲ್ಲ. ಹಾಗಾಗಿ ಅವಳ ಕಡೆ ಕೊಲ್ಲೋ ಹಾಗೆ ನೋಡುತ್ತಾ, ನಾನು ಮಾತನಾಡಬೇಕಾದರೆ ಮಧ್ಯೆ ಬಾಯಿ ಹಾಕುವವರನ್ನ ಕಂಡರೆ ಆಗಲ್ಲ ನನಗೆ. ಮೊದಲು ನನ್ನ ಮಾತನ್ನ ಪೂರ್ತಿ ಮಾಡೋಕೆ ಬಿಡು, ಆಮೇಲೆ ಅದೆಷ್ಟು ಬೇಕಾದರೂ ಅರಚಿಕೋ ಎಂದನು. ನಂತರ ಅವನ ಮಾತಿಗಾಗಿ ಕಾಯುತ್ತಾ ಸುಮ್ಮನೆ ನಿಂತಳು ಸಿರಿ. ನೋಡು, ನನ್ನ ನೀನು ಮುಟ್ಟಬಾರದು ಅಂದ್ರೆ ಬೇಕು ಅಂತ ಮೈ ಮೇಲೆ ಬೀಳೋದು ಅನ್ನೋ ಅರ್ಥ ಅಲ್ಲ. ಒಬ್ಬ ಫ್ರೆಂಡ್ ಆಗಿ ಸಹ ನನ್ನನ್ನು ಮುಟ್ಟಬಾರದು. ಇನ್ಫ್ಯಾಕ್ಟ್ ನಿನ್ನ ಕಿರುಬೆರಳು ಸಹ ನನಗೆ ತಾಗದ ರೀತಿಯಲ್ಲಿ ಇರಬೇಕು ಅನ್ನೋದು ನನ್ನ ಮಾತಿನ ಅರ್ಥ. Because I have a anti women disorder ಎಂದವನ ಮಾತು ಸಿರಿಗೆ ಅರ್ಥವಾಗದೆ ಗೊಂದಲದಿಂದ ಅವನನ್ನೇ ನೋಡುತ್ತಾಳೆ. ಅವಳ ಗೊಂದಲದ ಮುಖವನ್ನು ನೋಡಿ ಅವಳಿಗೆ ಏನೂ ಅರ್ಥವಾಗಲಿಲ್ಲ ಎಂದು ಅರಿತುಕೊಂಡ ಸಾಮ್ರಾಟ್ ಮತ್ತೆ ಮಾತು ಮುಂದುವರಿಸಿದ್ದ. ಹಾಗಂದ್ರೆ ನನ್ನ ಮಾಮ್ನ ಹೊರತುಪಡಿಸಿ ಬೇರೆ ಯಾವ ಹೆಂಗಸರು ನನ್ನನ್ನು ಟಚ್ ಮಾಡಿದರೆ ನನಗೆ ಆಗಲ್ಲ. ಟಚ್ ಮಾಡಿದ 10-15 ನಿಮಿಷಕ್ಕೆಲ್ಲ ನನಗೆ ಸ್ಕಿನ್ ಅಲರ್ಜಿ ಆಗುತ್ತೆ. ಅವರು ಮುಟ್ಟಿದ ಜಾಗದಲ್ಲೆಲ್ಲ ರ್ಯಾಷಸ್ ಆಗುತ್ತೆ. ಸೊ ಹಾಗಾಗಿ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ದೂರ ಇರು ಎಂದು ವಿವರಿಸಿದನು. ಈ ರೀತಿಯ ಕಾಯಿಲೆಗಳು ಸಹ ಇರುತ್ತಾ ಎಂದು ಅವನನ್ನೇ ವಿಚಿತ್ರವಾಗಿ ನೋಡುತ್ತಿದ್ದಳು ಸಿರಿ. ಬಳಿಕ ಏನೋ ನೆನಪಾಗಿ, ಅಲ್ಲ, ಹುಡುಗಿಯರನ್ನ ಟಚ್ ಮಾಡಿದ್ರೆ ಆಗಲ್ಲ ಎನ್ನುತ್ತಾರೆ, ಮತ್ತೆ ಮೂವಿಗಳಲ್ಲಿ ಲವ್ ಸೀನ್ಸ್ ಮತ್ತೆ ರೊಮ್ಯಾಂಟಿಕ್ ಸೀನ್ಸ್ಗಳನ್ನು ಹೇಗೆ ಮಾಡ್ತಾರೆ ಎಂದು ತನ್ನಲ್ಲೇ ಕೇಳಿಕೊಂಡ ಬಳಿಕ, ಅವನೊಬ್ಬ ಮಾಸ್ ಹೀರೋ, ಅವನು ಮಾಡಿರೋ ಆಲ್ಮೋಸ್ಟ್ ಎಲ್ಲಾ ಸಿನಿಮಾಗಳು ಆಕ್ಷನ್ ಮೂವಿಗಳೇ ಎಂದು ನೆನಪಿಸಿಕೊಂಡಳು. ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಇಂಚಿಂಚು ಗೊತ್ತು ಅವಳಿಗೆ. ಸಾಮ್ರಾಟ್ಗಿಂತಲೂ ಒಂದು ಕೈ ಹೆಚ್ಚಿಗೆ ಗೊತ್ತು ಎಂದರೆ ತಪ್ಪಾಗಲ್ಲ.
ಅವಳು ವಿಚಿತ್ರವಾಗಿ ತನ್ನನ್ನೇ ನೋಡುತ್ತಿರುವುದನ್ನು ಗಮನಿಸಿದ ಸಾಮ್ರಾಟ್, ಇನ್ನು ಏನ್ ಮುಖ ನೋಡ್ತಾ ಇದೀಯಾ, ಬೇಗ ಸೈನ್ ಹಾಕಿ ಕೊಡು. ಅಂಡ್ ನನಗೆ ಈ ರೀತಿಯ ಕಾಯಿಲೆ ಇರೋದು ನನ್ನ PA ಮತ್ತು ನನ್ನ ಟ್ರೀಟ್ ಮಾಡೋ ಡಾಕ್ಟರ್ ಇವರಿಬ್ಬರನ್ನು ಬಿಟ್ಟರೆ ಸ್ವತಃ ಮಾಮ್ಗೂ ಇದು ಗೊತ್ತಿಲ್ಲ. ಇದನ್ನು ನಿನಗೂ ಹೇಳೋ ಅವಶ್ಯಕತೆ ಇರಲಿಲ್ಲ. ಬಟ್ ಒಂದು ವರ್ಷ ಒಂದೇ ಮನೆಯಲ್ಲಿ ಒಂದೇ ರೂಮ್ನಲ್ಲಿ ಇರಬೇಕಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಿನಗೆ ಹೇಳಿದ್ದು ಅಷ್ಟೆ ಎಂದು ಅವಳಿಗೆ ಯಾತಕ್ಕಾಗಿ ಈ ವಿಷಯ ಹೇಳಿದೆ ಎನ್ನುವುದನ್ನು ವಿವರಿಸಿದನು. ನಂತರ ಸಿರಿ ಏನೊಂದು ಮಾತನಾಡದೆ ನಿರ್ಭಾವುಕ ಮುಖ ಹೊತ್ತು ಆ ಕಾಂಟ್ರಾಕ್ಟ್ ಪೇಪರ್ಸ್ಗಳಿಗೂ ಸೈನ್ ಹಾಕಿ ಎರಡನ್ನೂ ಅವನ ಕೈಗೆ ಕೊಟ್ಟಳು. ಎಲ್ಲ ಪೇಪರ್ಸ್ಗಳಿಗೂ ಅವಳು ಸರಿಯಾಗಿ ಸೈನ್ ಮಾಡಿದ್ದಾಳ ಎನ್ನುವುದನ್ನು ಖಾತ್ರಿ ಮಾಡಿಕೊಂಡ ಬಳಿಕ ತಾನು ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿ ಅದನ್ನೆಲ್ಲ ಸೇಫ್ ಆಗಿ ಎತ್ತಿಟ್ಟು ಬಾಲ್ಕನಿಯತ್ತ ಹೆಜ್ಜೆ ಹಾಕಿದನು. ಇತ್ತ ಕಡೆ ಸಿರಿಗೆ ಮುಂದೇನು, ಡಿವೋರ್ಸ್ ಆದ ಬಳಿಕ ಮುಂದಿನ ನನ್ನ ಜೀವನ ಏನು ಎಂದುಕೊಂಡವಳಿಗೆ ಉತ್ತರ ಸಿಗದಿದ್ದಾಗ ಬಂದಿದ್ದನ್ನು ಬಂದಂತೆ ಸ್ವೀಕರಿಸಿದರೆ ಆಯಿತು ಎಂದುಕೊಂಡಳು. ಸದ್ಯದ ಪರಿಸ್ಥಿತಿಯಲ್ಲಿ ಈ ವಿಷಯ ತನ್ನ ಅಪ್ಪನ ಕಿವಿಗೆ ಬೀಳದಿದ್ದರೆ ಸಾಕು ಎಂದುಕೊಂಡು ಸೋಫಾದ ಮೇಲೆ ಮುದುಡಿ ಮಲಗಿದಳು. ಸ್ವಲ್ಪ ಸಮಯದ ನಂತರ ಬಾಲ್ಕನಿಯಿಂದ ಒಳಗೆ ಬಂದ ಸಾಮ್ರಾಟ್ಗೆ ಸೋಫಾದ ಮೇಲೆ ಮುದುರಿ ಮಲಗಿದ್ದ ಸಿರಿ ಕಾಣಿಸಿದಳು. ಅವನ ಪರ್ಮಿಷನ್ ಇಲ್ಲದೆ ಅವನ ಯಾವ ವಸ್ತುವನ್ನು ಮುಟ್ಟುವ ಹಾಗಿಲ್ಲ ಎಂದು ಹೇಳಿದ್ದರಿಂದ ಬೆಡ್ಶೀಟ್ ಸಹ ಒದ್ದುಕೊಳ್ಳದೆ ಆ ಚಳಿಯಲ್ಲಿ ತನ್ನ ಸೀರೆಯ ಸೆರಗನ್ನೇ ಮೈತುಂಬ ಒದ್ದುಕೊಂಡು ಪುಟ್ಟ ಗೊಬ್ಬಿ ಮರಿಯಂತೆ ಮಲಗಿದ್ದಳು ಸಿರಿ. ಅವಳು ಚಳಿಯಲ್ಲಿ ಮುದುರಿ ಮಲಗಿರುವುದು ಸ್ಪಷ್ಟವಾಗಿ ಅವನ ಕಣ್ಣಿಗೆ ಕಾಣಿಸಿದರೂ ಸಹ ಅವಳಿಗೆ ಬೆಡ್ಶೀಟ್ ಒದಿಸೋದು ಆಗಿರಲಿ, ಕಬೋರ್ಡಲ್ಲಿ ಬೆಡ್ಶೀಟ್ ಇದೆ ಒದ್ದುಕೊಂಡು ಮಲಗಿಕೋ ಎಂಬ ಮಾತು ಸಹ ಅವನ ಬಾಯಿಂದ ಬರಲಿಲ್ಲ. ಅವಳನ್ನು ನೋಡಿಯೂ ನೋಡದವನ ಹಾಗೆ ತನ್ನ ಪಾಡಿಗೆ ತಾನು ಹಾಸಿಗೆ ಮೇಲೆ ಅಡ್ಡಾದ.